ಕೆರ್ಲೆ ಮಾರ್ರೆ,
ಹಾಗೆ ಮತ್ತೆಂತ ಮನೆಗೆ ಬಂದೆ ನೀವು?
ಎಂತ ನೀವು ಹಾಗೆಲ್ಲ ರ್ಯಾಶ್ ಮಾತಾಡುದು?
ಮನೆಗೆ ಬಂದದಲ್ಲ, ಬೇಡಿದೆತ್ತ ಕೆರ್ಪೆ ಕೆರ್ ಕೆರ್ಪೇರು ಎಂಚಿನ ಅವಸ್ಥೆ.
ಮತ್ತೆಂತ ಮನೆಗೆ ಬಂದು ಜೋರ್ ಮಾಡುದು?
ನೀವು ಅಲ್ಲ, ಎಂಟು ದಿವಸ ಎಂಟು ದಿವಸ ನೋಟಿಸ್ ಕಳಿಸಿದಲ್ಲ ಅಲ್ರಿ, ಎಂಟು ದಿವಸ ನೀವು ಶಿಬಿರಕ್ಕೆ ಸೇರಿ ನಮ್ಮ ಅನ್ನ ಎಂಟು ದಿವಸ ಊಟ ಮಾಡಿ
ಅಲ್ಲ, ಮತ್ತೆ ಮನೆಗೆ ಬಂದು ಎಂತ ನೀವು ಜೋರ್ ಮಾಡುದು? ನೀವು ಅಲ್ಲಿ ತೀರಾ ನೋಟಿಸ್ ಕಳಿಸಿ ಮಾರ್ರೆ. ನೀವು ನೋಟಿಸ್ ಕಳಿಸಿ, ಮತ್ತೆ ನೀವೆಂತ ಇಲ್ಲಿ ಬಾದು? ಅನ್ನ
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ದಿವಸ ಎಂಟು ದಿವಸ ದುಡ್ಡು ನಾವು ಕೂಡ ದುಡ್ಡು ಹಾಕೊಳ್ಳೋ.
ಎಂಟು ದಿ ದುಡ್ಡು ಹಾಕ್ಲಿ ಬಿಡಿ, ಕುಡ್ತಾ ಬಿಡ್ಲಿಲ್ವಾ ನೀವು?
ಹಾ, ಕೊಡ್ತ ಯಾಕೆ ತಕೊಂಡೋಗಿ ಹಾಕಿದ್ದು?
ನೀವು ಒಬ್ಬರಲ್ಲ, ಸಾವಿರ ಜನ ಬಿಟ್ಟಿದ್ದಾರೆ.
ನಾವು ಅದ ನಾವ ನಾವೇನು ನಿಮ್ಮಲ್ಲಿ ಬರ್ಲಿಲ್ಲ, ನೀವು ತಕೊಂಡೋಗಿ ಹಾಕಿದ ಹೌದಾ?
ನಾವು ಶಿಬಿರಕ್ಕೆ ಸೇರಿ ಕುಡ್ತಾ ಒಂದ್ ವೇಳೆ ಕುಡಿತಾ ಬಿಡದಿದ್ರೆ ನೀವು ಇವತ್ತು ಸಾಲ ತೆಗಿತಾನೆ ಇರ್ಲಿಲ್ಲ, ಏನಾಗ್ತಾ ಇರ್ಲಿಲ್ಲ.
ಹಾ, ಏನು ಆಗ್ತಿಲ್ಲ, ಅದು ಹೋಗ್ಲಿ ಬಿಡಿ. ನೀವು ಯಾಕೆ ಹಾಕಿದೆ
ಲಿವರ್ ಡ್ಯಾಮೇಜ್, ಎಷ್ಟೋ ಜನ ಕುಡ್ದು ಕುಡ್ದು ಸತ್ತಿದ್ದಾರೆ, ನೆನ್ಪಿಟ್ಕೊಳ್ಳಿ. ಅಂತದನ್ನ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಒಂದು ಸಾವಿರದ ಏಳ್ನೂರ ಐವತ್ತು ಶಿಬಿರ ಮಾಡಿ ಒಂದೂವರೆ ಲಕ್ಷ ಜನರನ್ನು ಬಿಡಿಸಿದ್ದಾರೆ. ಇದನ್ನು ಎಲ್ರಿಗೂ ಹೇಳಿ ಆಯ್ತಾ?
ಅದು ಬಿಡಿಸಿದಾರೆ ಹೌದು, ಅದೆಲ್ಲ ಇಲ್ಲ, ಅದೇ
ಆಯ್ತಾ, ಬಿಡಿಸಿದ್ದಾರೆ.
ಅದೆಲ್ಲ ಗೊತ್ತುಂಟು
ಇವತ್ತು ನಿಮ್ಮ ತಾಳಿ ಭಾಗ್ಯ
ಗೊತ್ತು, ಅದೆಲ್ಲ ಗೊತ್ತುಂಟಲ್ಲ.
ಅಲ್ಲಲ್ಲ, ಟ್ಯಾಂಕ್ ಟ್ಯಾಂಕ್ ಇಚ್ಚಿನ ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ.
ನಿಮಗೆ. ಭಾರಿ
ನೀವು ನೀವು ವಿಡಿಯೋ ಮಾಡ್ತಾ
ಉಂಟು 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 ಉಂಟು.
ಈ ವೀರೇಂದ್ರ ಹೆಗ್ಡೆಯಲ್ಲಿ ಉಂಟಲ್ಲ ನಂಬಿಕೆ ಇತ್ತು ಗೊತ್ತುಂಟಾ?
ಇದ್ದೀರಲ್ಲ, ನಿಮ್ ನಿಮ್ಮ ತಾಳಿ ಭಾಗ್ಯ ಉಳಿಬೇಕಿದ್ರೆ ನಿಮ್ಮ ತಾಳಿ ಭಾಗ್ಯ ಉಳಿಬೇಕಿದ್ರೆ ಯಾರು ಕಾರಣ?
ಅವ್ರು ಈ ತರ ಮಾಡ್ತಾರೆ ಗೊತ್ತಿಲ್ಲ.
ಧರ್ಮಸ್ಥಳದ.
ಇದೊಂದು ಬದುಕೆ.
ನಾನು ಎದುರಿಸಲಿಲ್ಲ, ನಾನು ಎದುರಿಸಲಿಲ್ಲ.
ಎದುರಿಸುವುದು ನೀವು ನೀವು ಹಾಗಾದ್ರೆ ಬ್ಯಾಂಕಿನ ನೋಟಿಸ್ ಕಳಿಸಿ, ನಾವು ಬ್ಯಾಂಕಲ್ಲಿ ಕಟ್ಟಿದ್ದೇವೆ.
ಅಲ್ಲ, ನೀವು ಕೋರ್ಟಿಗೆ ಹೋಗಿ ಕೋರ್ಟಿಗೆ ಹೋಗಿ ನ್ಯಾಯ ನಮ್ಮ ಹತ್ರ ಕೇಳುದಲ್ಲ, ಕೋರ್ಟಲ್ಲಿ ಹೋಗಿ ಕೇಳಿ.
ಕೋರ್ಟಿಗೆ ನಾವೇ ಯಾಕೆ ಹೋಗುದು? ನೀವು ಅಲ್ಲಿಂದ ಕಳಿಸಿ, ಕೋರ್ಟಲ್ಲಿ ನೀವು ಅಲ್ಲಿಂದ ಹಾಕಿ ಇಲ್ಲಿಗೆ ನಮಗೆ ಹಾಕಿ.
ಏನು ನೀವು ಬ್ಯಾಂಕಲ್ಲಿ ನೋಟಿಸ್ ಕಳಿಸಿ ಅಂತ ಹೇಳುವವರು ನಮ್ಗೆ ಗೊತ್ತಿದೆ, ಏನ್ ಕಳಿಸ್ಬೇಕು ಎಲ್ಲ ಗೊತ್ತಿದೆ.
ಹಾ, ಎಲ್ಲ ಕಳಿಸಿ ನಾವು.
ನಾವು ಪ್ರೀತಿಯಿಂದ ನೋಡಪ್ಪ, ನೀವೊಬ್ರು ಹನ್ನೆರಡು ವರ್ಷದ ಹಿಂದೆ ನಮ್ಮ ಶಿಬಿರಕ್ಕೆ ಸೇರಿ ಕುಡ್ತಾ ಬಿಟ್ಟವರು ಎನ್ನುವ ಉದ್ದೇಶದಿಂದ ನೀವು ನಮ್ಮ ಮಾತು ಕೇಳಿದ್ದೀರಿ, ನಿಮ್ಮನ್ನ ಪರಿವರ್ತನೆಗೊಳಿಸಿದ ಸಂಸ್ಥೆ. ಹಾಗಾಗಿ ನಮ್ಮ ಮಾತು, ನಿಮ್ಗೆ ಏನಾದ್ರು ಕಷ್ಟ ಇದೆಯಾ, ಓ ದುಡ್ಡು ಕಟ್ಟಲಿಕ್ಕೆ ಪ್ರಾಬ್ಲಮ್ ಆಯ್ತಾ, ಇಷ್ಟು ಜನರಿಗೆ ನಾವು ಸಪೋರ್ಟ್ ಮಾಡ್ಲಿಲ್ಲ.
ನನಗೆ ಭಾರಿ ನಂಬಿಕೆ ಇತ್ತು ವೀರೇಂದ್ರ ಹೆಗ್ಡೆ ಅವರಲ್ಲಿ.
ಇಲ್ಲಿ ಕೇಳಿ, ಇಲ್ಲಿ ಇಲ್ಲಿ ಅಲ್ಲ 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 ಇಲ್ಲಿ ಕೇಳಿ, ನೀವು ಸಾಕ್ಷಿ ಕೊಡ್ಲೇಬೇಕು.
ಇದು ಈ ತರ ಇವರು ಮಾಡ್ತಾರೆ ಹೇಳಿ ನಮಗೆ ಗೊತ್ತಿರಲಿಲ್ಲ. ಸಾಕ್ಷಿ ಗಿರೀಶ್ ಮಟ್ಟಣ್ಣ ಸರ್ ಕೊಡ್ತಾರೆ.
ಏ ಅವ್ರ ಹೆಸರು ಹೇಳ್ಬೇಡ್ರಿ ಸುಮ್ನೆ.
ಹಾ, ಅವರೇ.
ಸತ್ಯನ ಒಂದ್ ನಿಮಿಷ,
ನೀವು
ಅವ್ರು ಇಷ್ಟ ತನಕ ಯಾಕೆ ಕೊಡ್ಲಿಲ್ಲ?
ಸತ್ಯನ ಒಂದ್ ನಿಮಿಷ.
ಕೊಡ್ಲಿಕ್ಕೆ ನೀವು ಬಿಡುದಿಲ್ಲ ಅಲ್ಲ,
ಇಲ್ಲಿ ಕೇಳಿ, ಗಿರೀಶ್ ಮಠ ಗಿರೀಶ್
ಕೊಡ್ಲಿಕ್ಕೆ ಇಷ್ಟೊತ್ತು ಮಟ್ಟ ಇಲ್ಲಿ ಮುಚ್ಚಿರ್ತಲ್ಲ.
ನೀವು ಬಿಡದೆ
ಗಿರೀಶ್ ಮಠನ ಸಾವಿರ ಹೇಳ್ತಾರೆ.
ಇಲ್ಲಿ ಎಸ್ ಪಿಗೆ ಮೊನ್ನೆ ಫೈಲ್ ಹೋಯ್ತು, ಅದನ್ನು ಮುಚ್ಚಿದಾರಲ್ಲ.
ಇಲ್ಲಿ ಕೇಳಿ, ಗಿರೀಶ್ ಮಠ ಗಿರೀಶ್ ಮಠನ್ಗೆ ಸಾಲ ಕೊಟ್ಟದಲ್ಲ, ಸತ್ಯನಾರಾಯಣಗೆ ಸಾಲ ಕೊಟ್ಟದ್ದು ನಾವು.
ನಾನು ಸಾಲ ಕಟ್ತೇನೆ, ಸೌಜನ್ಯ ನ್ಯಾಯ ಸಿಕ್ಲಿ.
ಗಿರೀಶ್ ಗಿರೀಶ್ ಮಠನ್ ಹತ್ರ ದುಡ್ಡು ಕೇಳಿ ಕಟ್ಟಿ, ಅವನು ನ್ಯಾಯ ಕೊಡಿಸ್ತಾನೆ.
ಅವರಲ್ಲಿ ನಾವು ಕೇಳುದಿಲ್ಲ, ಸೌಜನ್ಯ ನ್ಯಾಯ ಸಿಕ್ಲಿ.
ಏ ಸಾಕ್ಷಿ ಕೊಡೋದು ಅವನಂತ ಹೇಳಿದ್ಮೇಲೆ ದುಡ್ಡು ಅವ್ರು ಕೊಡ್ಲಿ.
ಏಯ್ ಏ ನನಗೆ ಹೇಳ್ಬೇಡಿ ಇಲ್ಲಿ ಬಂದು.
ಏ ಗಿರೀಶ್, ನಿಮ್ಮ ಬೇಡಿ ನೋಡಿ, ಜಗಳ ನಾವು ಜಗಳ ಮಾಡ್ಲಿಕ್ಕೆ ಬಂದದಲ್ಲ.
ಏನು ಹೆದರ್ತೀರಾ? ಏ ಹೆದರ್ತೀರಾ?
ಸಾಲ ಗಿರೀಶ್ ಮಠನ್ ಹತ್ರ ಕೇಳಿ ಕೊಟ್ಟಿದ್ದೇವೆ ನಾವು, ಸಾಲ ಕೊಟ್ಟಿದ್ದೇವೆ ನಾವು, ಕೊಟ್ಟಿದ್ದೇವೆ ಗಿರೀಶ್ ಮಠನ್.
ಗಿರೀಶ್ ಮಟ್ಟಣ್ಣ ನಮಗೆ ಗೊತ್ತಿಲ್ಲ. ನಿಮ್ಮ ಸಾಲ ನಾವು ಕಟ್ಟೆ, ಸೌಜನ್ಯ ನ್ಯಾಯ ಸಿಗ್ಲಿ.
ಏ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಸ್ವಾಮಿ.
ಅದಕ್ಕೆ ಇದಕ್ಕೂ ಸಂಬಂಧನೇ ಇಲ್ಲಕ್ಕ. ಯಾಕೆ ನೀವು ಸಾಲ ತಗೊಂಡ ಉದ್ದೇಶನೇ ಬೇರೆ, ಹೌದಾ?
ಹಾಗಾದ್ರೆ ನಾನೊಂದು ಮಾತು ಕೇಳೋದು, ಇಲ್ಲಿ ಕೇಳಮ್ಮ, ಇಲ್ಲಿ ಇಲ್ಲಿ ಕೇಳಿ, ಇಲ್ಲಿ ಕೇಳಿ.
ನೀವೇನು ಸೌಜನ್ಯ ನ್ಯಾಯ ಸಿಗ್ಬೇಕು ಅಂತ ಸಾಲ ತಗೊಂಡಿದ್ದೀರಿ? ಇಲ್ಲ ಅಲ್ಲ,
ಇಲ್ಲ ಇಲ್ಲ ಇಲ್ಲ, ಇವರೆಲ್ಲ ಬರೀ ಡೋಂಗಿಗಳು.
ಅಲ್ಲ, ಮುಂದೆ
ಉದ್ದೇಶ ಬೇರೆ ಅಲ್ವಾ?
ಹಾ,
ಮುಂದೆ
ಗಿರೀಶ್ ಭಟ್
ಯಾರು ಡೋಂಗಿಗಳು?
ಗೊತ್ತಿರ್ಲಿಲ್ಲ.
ಗಿರೀಶ್ ಭಟ್ಟನ್ನ ಗಿರಿ ನಾವು ಡೋಂಗಿಲ್ಲ, ನಾವು ಡೋಂಗಿ ಆಗಿರ್ತೀವಿ, ನಿಮ್ಮಂತವ್ರಿಗೆ ಸಾಲ ಕೊಡ್ತಾ ಇರ್ಲಿಲ್ಲ.
ನೀವೇ ಡೋಂಗಿಗಳು, ನಿಮ್ಮ ಸಂಸ್ಥೆ ಡೋಂಗಿಗಳು.
ವೀರೇಂದ್ರ ಹೆಗ್ಡೆ ಅವರು ನಿಮ್ಮನ್ನ ನಂಬಿ ಸಾಲ ಕೊಟ್ಟಿದಾರಲ್ಲ, ಈಗ ಈಗ ಯಾಕೆ ಮೋಸ ಮಾಡಬೇಕು?
ಇಷ್ಟುವರೆಗೆ ನಾವು ಸಾಲ ಕಟ್ಟಲಿಲ್ಲ ಸರಿಯಾಗಿ. ಯಾಕೆ ಮೋಸ ಮಾಡಿದ್ದು?
ಆ ಸೌಜನ್ಯ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಸೌಜನ್ಯ ಸೌಜ ಸೌಜನ್ಯ ಸೌಜನ್ಯ ಇಲ್ಲಿ ಕೇಳಪ್ಪ ನೋಡಿ, ಇಲ್ಲಿ
ಸೌಜನ್ಯ ಯಾಕೆ ಅತ್ಯಾಚಾರ ಮಾಡಿ ಕೊಂದದ್ದು? ಯಾಕೆ ಕೇಸು ಮುಚ್ಚಿಗೆ ಹಾಕಿದ್ದು? ಯಾಕೆ ಸಂತೋಷ್ ರಾವ್ನ ಒಳಗೆ ಹಾಕಿದ್ದು? ಇದು ಯಾರು ಕೇಳಬಾರ್ದು ನಮ್ಮಂತರ ಪಾಪದವರು.
ಅದಕ್ಕೆ ಸರ್ಕಾರ ಇದೆ, ಕಾನೂನು
ಕೇಳೋದಲ್ಲ, ನನ್ನ ಹತ್ರ ಕೇಳೋದಲ್ಲ,
ಹಾ,
ಇದೆ, ಕಾನೂನು ಪ್ರಕಾರ ಹೋಗಿ,
ಕಾನೂನು ಹತ್ರ ಮಾತಾಡಿ ನೀವು.
ಕಾನೂನು
ಕಾನೂನು ಪ್ರಕಾರ ಹೋಗಿಯಪ್ಪ.
ಕಾನೂನು ಇಲ್ಲಲ್ಲ, ಕಾನೂನು
ಎಲ್ಲಿ
ಕಾನೂನಲ್ಲಿ
ನಿಮಗೆಲ್ಲ ಕಾನೂನು ಇದೆ, ನಮ್ಮ
ಕಾನೂನು?
ಆಯ್ತಲ್ಲ, ದೊಡ್ಡವರಿಗೆ ಒಂದು ಕಾನೂನು ಆಯ್ತಲ್ಲ,
ಪಾಪದವರಿಗೆಲ್ಲ ಗೊತ್ತಲ್ಲ.
ಯಾರು ಹೇಳಿದ್ದು?
ಪಾಪದವರಿಗೆ ಇಲ್ಲ ಕಾನೂನು.
ನೀವು ನೀವು ಸಾಕ್ಷಿ ತಗೊಂಡು ಹೋಗಿ ನೆನ್ಪಿಟ್ಕೊಳ್ಳಿ.
ಅದ
ಇಲ್ಲಿ ಕೇಳಿ ಸೂರ್ಯನ, ನಮಗೆ ಬೇಜಾರು ಏನಿಲ್ಲ.
ದುಡ್ಡಿನ ಬಲ ಅಲ್ಲಿ ಇರ್ತೀರಲ್ಲ ಅದೆಲ್ಲ.
ನಾವು ಇಲ್ಲಿ ಕೇಳಿ, ಇಲ್ಲಿ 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 ಕೇಳಿ, ನನಗೆ ಬಹಳ ಸಂತೋಷ ಅದೇನು ಗೊತ್ತುಂಟಾ?
ನಾವು ಕಟ್ಟುದೇ ಇಲ್ಲ, ನೀವು ಏನು ಬೇಕಾದ್ರೆ ಮಾಡಿ, ಕಟ್ಟುದೇ ಇಲ್ಲ. ಸೌಜನ್ಯ ನ್ಯಾಯ ಸಿಕ್ಕಿದ ಮೇಲೆ ಕಟ್ಟುದು.
ನೋಡಿ, ಎಲ್ರು ಕೇಳಿ, ಇದನ್ನು ವೈರಲ್ ಮಾಡಿ, ಎಲ್ರು ಕೇಳಿ. ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆ ಅವರು ಎಷ್ಟೊಳ್ಳೆ ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ದೇವೆ.
ಅದು ಗೊತ್ತುಂಟು, ನಿಮ್ಮನ್ನು ಮುಂದೆ ಗೊತ್ತುಂಟು.
ಇಲ್ಲ, ನೀವು ಮಾತಾಡಬೇಡಿ.
ಎರಡು ಸಾವಿರದ ನಾಲ್ಕರಲ್ಲಿ ನಾವು ಸೇವೆ ಮಾಡಿದ್ದೇವೆ ಅಲ್ಲಿ, ಅದು ನಮಗೆ ಗೊತ್ತುಂಟು.
ಆ ನೋಡಿದ್ದೇವೆ ನಾನು. ಇಲ್ಲಿ ಕೇಳಿ, ಎಷ್ಟೋ ಜನ ಕುಡುಕರನ್ನು ಸರಿಪಡಿಸಿದ್ದೇನೆ. ಇವರು ನಮ್ಮ ಶಿಬಿರಕ್ಕೆ ಸೇರಿ ಕುಡ್ದ ಕುಡ್ತಾ ಬಿಟ್ಟು ಸಾಧನೆ ಮಾಡಿದವರು. ಇವತ್ತು ನಾವು ಮನೆ ಬಾಗಿಲಿಗೆ ಬರುವಾಗ ಒಂದು ಲೋಟ ನೀರು ಕೊಡೋದು ಬಿಟ್ಟು ಇವರು ಗನ್ನು ತಗೊಂಡು ಶೂಟ್ ಮಾಡ್ತೇನೆ ಅಂತ ಹೇಳ್ತಾರೆ. ಏನು ವಿಪರ್ಯಾಸ, ಯೋಚನೆ ಮಾಡಿ.
ಅದು ನೀವೇ ಹೇಳಿದ್ದು, ಶೂಟ್ ಮಾಡ್ತಾ ಇದ್ದ ನೀವ್ ಹೇಳಿದ್ದು.
ಹಾಗಾದ್ರೆ ಗಿರೀಶ್ ಮಟ್ಟನ್ನ ಎಷ್ಟು ಮೋಟಿವೇಶನ್ ಮಾಡಿರ್ಬೋದು. ಗಿರೀಶ್ ಮಟ್ಟನ್ನ ಇಂಥದ್ದು ವ್ಯವಸ್ಥೆ ಮಾಡುದಿದ್ರೆ ನಮ್ಮ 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 ಬಾಂಧವ್ಯವನ್ನ ಆ ಗಿರೀಶ್ ಮಟ್ಟನ್ನ ಹಾಳು ಮಾಡ್ತಾ ಇದ್ದಾನೆ.
ಇಲ್ಲ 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 ಇಲ್ಲ, ಅದೆಲ್ಲ ಹೇಳಿಲ್ಲ, ಅದೆಲ್ಲ ಹೇಳಿಲ್ಲ. ಅದು
ಇದನ್ನು ವೈರಲ್ ಮಾಡಿ.
ಗಿರೀಶ್ ಮಟ್ಟನ ಹಾಳು ಮಾಡ್ದಲ್ಲ, ನಿಮ್ಮಂತವ್ರು ಬಂದು ಹಾಳು ಮಾಡುವುದು ಯಾಕೆ?
ಗಿರಿ ಗಿರೀಶ್ ಮಟ್ಟನ್ನ ಯಾ ಯಾಕಂದ್ರೆ ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಇಲ್ಲಿ ಇಲ್ಲಿ ಕೇಳಿ, ಸಂಘದ ಇದಕ್ಕೂ ಗಿರೀಶ್ ಮಟ್ಟನ್ಗೂ ಸಂಬಂಧ ಇಲ್ಲ.
ಸೌಜನ್ಯ ಕೇಸು ಮುಚ್ಚಿದ ಯಾಕೆ? ಸೌಜನ್ಯ ಕೇಸು ಯಾಕೆ ಮುಚ್ಚಿದ್ದು?
ಸೌಜನ್ಯನ ಕೇಸ್ ಆಗಿ ಈಗ ಹನ್ನೆರಡು ವರ್ಷ ಆಯ್ತಲ್ಲ, ಹನ್ನೆರಡು ವರ್ಷ ಆದ್ರೆ ಈಗ ನ್ಯಾಯ ಸಿಕ್ಲಿಲ್ಲಲ್ಲ.
ಸಾಕ್ಷಿ ನೀವು ಕೊಡ್ರಿ. ಸೌಜನ್ಯ ಒಬ್ಬಳೇ ಸತ್ತಿದ್ದಲ್ಲ, ಸೌಜನ್ಯ ಒಬ್ಬಳೇ ಅತ್ಯಾಚಾರದಿಲ್ಲ,
ಆ ಆ
ಹಾ, ನಿಮ್ಮಂತವ್ರು
ಎಷ್ಟು ಜನ ಇದ್ದಾರೆ.
ಎಷ್ಟು ಜನ ಅತ್ಯಾಚಾರ ಆಗಿದ್ದಾರೆ.
ಕೊಲ್ಲಿದ್ದಾರೆ ಎಲ್ಲ,
ನಾನು ಸುಳ್ಯದಲ್ಲಿ ಅಲ್ಲ, ಈಗ
ಸುಳ್ಯದಲ್ಲಿ ಎಷ್ಟು ಜನ ಬೇಕು ನಿಮಗೆ? ಸುಳ್ಯದಲ್ಲಿ ಗೌಡ್ರು ಎಷ್ಟು
ಸುಳ್ಯದವರೆಲ್ಲ ಒಳಗೆ ಆಗಿದ್ದಾರೆ.
ಧರ್ಮಸ್ಥಳದಲ್ಲಿ ಕ್ರಮ.
ಎಷ್ಟು ಜನ ಬೇಕು ಸುಳ್ಯದಲ್ಲಿ?
ಅವರೆಲ್ಲ ಸಿಕ್ಕಿದ್ದಾರೆ, ಅವರೆಲ್ಲ ಸಿಕ್ಕಿದ್ದಾರೆ.
ಎಲ್ಲಿ ಸಿಕ್ಕಿದ್ದಾರೆ? ಆ ಯಾಕೆ ನೀವು ಸೌಜನ್ಯ ಒಬ್ಬರ ಹೆಸರು ಯಾಕೆ ಹೇಳ್ತೀರಿ?
ನಾಲ್ನೂರು ಜನ ಅಲ್ಲಿ ಧರ್ಮಸ್ಥಳ ಆದ ಸಿಗ್ಲಿಲ್ಲ ಅಷ್ಟೇ.
ಸಾವಿರ ಜನ ಇದ್ದಾರೆ ಸತ್ತವರು. ಅವರ ಬಗ್ಗೆ ನಿಮ್ಮ ಗಿರೀಶ್ ಮಟ್ಟನ್ ಯಾಕೆ ಹೋರಾಟ ಮಾಡ್ತಾ ಇಲ್ಲ?
ಇಲ್ಲ, ಅವರೆಲ್ಲ ಸಿಕ್ಕಿದಾರಲ್ಲ, ಅವರೆಲ್ಲ ಸಿಗ್ತಾ
ಯಾಕೆ ಅವರೆಲ್ಲ ಒಳಗೆ ಆಗಿದ್ದಾರೆ,
ಯಾರು
ಇದ್ದಾರಲ್ಲ.
ಕೇಸ್ ಆಗಿದೆ ಅವರಿಗೆ.
ಹೇಳಿದ್ದು? ನೀವು ಒಂದು ಮಾತು ಕೇಳಿ ಸೂರ್ಯನಾರ್ರೆ, ನೀವು ಯಾರ್ಯಾರ ಮಾತು ಕೇಳಿಕೊಂಡು ಗಿರೀಶ್ ಮಟ್ಟನ್ನ ನನ್ನ ಹತ್ರ ಕೇಳಿ ನೀವು ಸಾಲ ತಗೊಂಡಿದ್ದೀರಾ?
ಗಿರೀಶ್ ಮಠ ಸಾಲ ತಗೊಂಡು ನಾವು ಹೇಳಿಲ್ಲಲ್ಲ, ನಮಗೆ ಸೌಜನ್ಯ ನ್ಯಾಯ ಸಿಕ್ಕಲಿ,
ಶ ನಮಗೆ ಸಾಲ ತೆಗೆಯುವಾಗ ಗೊತ್ತಿರ್ಲಿಲ್ಲ, ಇಲ್ಲರ ನಾವು ಯಾವಾಗಲೂ ಬಿಡ್ತಿದ್ದಿಲ್ಲ
ಇಲ್ಲಿ ಕೇಳಪ್ಪ,
ನ್ಯಾಯ ಕೊಡಿ, ನಮಗೆ
ಸಾಲ ತೆಗೆಯುವ.
ತುಂಬಾ ಜನ ಇದ್ದಾರೆ.
ನ್ಯಾಯ ಕೊಡಿ.
ಯಾರು ಕೊಡುದು ಸ್ವಾಮಿ?
ನಿಮಗೆ ನೋಡಿ, ನೀವು ಈ ತರ ಮಾತಾಡಬೇಡಿ.
ಯಾರು ಕೊಡುದು?
ನೋಡಿ, ಸೌಜನ್ಯ ಒಂದು ಶಕ್ತಿ ಆಗಿದೆ, ಅದು ಗ್ಯಾರಂಟಿ.
ಈಗ ಇಲ್ಲಿ ಕೇಳಿ, ಶಕ್ತಿ ಇವರು ಸತ್ ಸತ್ಯ ಹೇಳ್ತೇನೆ, ಸತ್ ಸತ್ಯ ಹೇಳ್ತೇನೆ.
ನೀವು ನೋಡಿ, ವಿರುದ್ಧವಾಗಿ ಮಾತಾಡಿದ್ರೆ ಅದು ಗ್ಯಾರಂಟಿ ಮುರಿತದೆ ನೋಡಿ. ಹಾ, ಸತ್ಯ ನಾನು ಕೂಡ ಹೇಳ್ತೇನೆ, ಸೌಜನ್ಯ ಒಂದು ಶಕ್ತಿ ಆಗಿದೆ ನೋಡಿ.
ತುಂಬಾ ನೀವು ಮಾನಸಿಕ ಮಾನಸಿಕವಾಗಿ ನೀವು ತೊಂದರೆಗೊಳಪಟ್ಟಿದ್ದೀರಿ.
ಅದು ನೀವ್ ಹೇಳಿದ್ದು.
ಹೇಳಿದ್ದು ಒಬ್ಬರು ಶಿಬಿರಕ್ಕೆ ಶಿಬಿರಕ್ಕೆ ಇಲ್ಲಿ ಕೇಳಿ, ನಿಮ್ಮನ್ನ ನಿಮ್ಮನ್ನ ಕುಡ್ತಾ ಬಿಡಿಸಿ ಹನ್ನೆರಡು ವರ್ಷದಿಂದ ನೀವು
ಹೋಗಿ ಇಡೀ ಎಲ್ಲ ಹೋಗಿ ಎಲ್ಲ ಎಲ್ಲ ಕಡೆ ಹೇಳಿ. ಯಾಕೆ ಕುಡಿತ ಬಿಡಿಸಿ? ನಾವೇನು ನಿಮ್ಮ ಕೈ ಅಟ್ಟಿಕೊಂಡು ಬಂದಿದ್ದೇವೆ ಕುಡಿತ ಬಿಡಿಸಿ ಅಂತ?
ಗೊತ್ತಿಲ್ಲ ನನಗೆ, ಗೊತ್ತಿಲ್ಲ, ಗೊತ್ತು ಗೊತ್ತಿಲ್ಲ ನನಗೆ,
ಹಾ, ಅದು ಕೇಳಿ ನಿಮ್ಮಲ್ಲಿ.
ಹ್ಮ್ ನನಗೂ ಗೊತ್ತು.
ನಟ್ಟಿಕೊಂಡು ಬರ್ಲಿಲ್ಲ. ಯಾರಿಗೆ ಒಳ್ಳೇದಾದ?
ಅದ ಹೋಗಿ ಅವರಲ್ಲಿ ಕೇಳಿ, ಯಾರು ಹಾಕಿದ, ಯಾರು ಯಾರು ಹಾಕಿದ್ದು ಶಿಬಿರ?
ಇಲ್ಲಿ ಕೇಳಿ, ಹಾಕಿದ ಕಾರಣ ನೀವು ಒಳ್ಳೇದಾಗಿದ್ದೀರ ತಾನು?
ಹೌದು, ಯಾಕೆ ಹಾಕಿದ ಯಾಕೆ?
ಅಲ್ಲ, ಇವರಲ್ಲಿ ಮಾತಾಡಿ ಏನು ಪ್ರಯೋಜನ ಇಲ್ಲ. ಇವರೊಬ್ರು ಮಾನಸಿಕವಾಗಿ ಮಾತಾಡ್ತಾ ಇದ್ದಾರೆ.
ಅದು ನಿಮ್ಮಂತವರು, ನೀವು ಮಾನಸಿಕ.
ಇಲ್ಲದ್ರೆ ಯಾರಿಗೆ ಒಳ್ಳೇದು ಅಂತ ನೀವು ಕೇಳ್ತೀರಿ ಮಾರ್ರೆ. ಅಲ್ಲ, ಇಂಚ ಪಾತಿರ್ರೆ.
ಅತ್ತೆ ಅತ್ತೆ ಸರ್ ದಾದ ಗೊತ್ತುಂಡ ಇರು ಸತ್ಯಣ್ಣ ಇರು ಪಾತಿರ್ನಲ್ಲ ವರ್ಷಿ ನಮ್ಮಲ್ಲ ಪಾತಿರ್ ಜಬುಡಿ ಇತ್ತೆ ಏನು ಸಂಗೊಡುಳ್ಳೆ ಎನ್ನ ಅಲ್ಲಣ್ಣ ಅಲ್ಲ ಅಲ್ಲ ನಾನು
ನೀವು ಸಂಘದಲ್ಲಿ ನೀವು ನಮಗೆ ನೋಟಿಸ್ ಕಳಿಸಿ, ನೋಟಿಸ್ ಕಳಿಸಿ, ನಾವು
ನೋಟಿಸ್ ಬೇಡ, ನೀವು ಸಾಕ್ಷಿ ಕೊಡಿಸಿ
ನೋಟಿಸ್ ಕಳಿಸುದು ಬೇಡ. ಯಶೋದಕ್ಕ ಇರು ಸೇರ್ದು ಐದು
ಇದು ಸಾಕ್ಷಿ ಅಲ್ಲ, ನೋಟಿಸ್ ಕಳಿಸಿ, ನಾವು ಬ್ಯಾಂಕಿಗೆ
ಫಸ್ಟ್. ಸಾ
ವರ್ಷ ಆತ ಆಜು ವರ್ಷ ಆತ
ಕಟ್ತೇವೆ. ಏನು ಜೋರು ಮಾಡುದೇನು ನೀವು ಇಲ್ಲಿ ಬಂದು?
ಅಲ್ಲಲ್ಲ, ನೀವು ನೀವು ಸಾಕ್ಷಿ ಇದೆ ಅಂತ
ಶೆಟ್ಟ ಸುಮ್ಮನೆ
ಯಾರ ಹತ್ರ ಮತ್ತೆ ಎಂತ ನಾವು ಇಲ್ಲಿ ಬಂದು
ಹೇಳಿದ್ರಲ್ಲ.
ಅಲ್ಲ ಅತ್ತೆ ಈರು ಐದು ಜನ ಇಪ್ಪುನಾಗ ಇರು ಏನು ಸಂಘ ಸೇರ್ಪೆ ಅನ್ಕೊಂಡು ಸೇರ್ ನಂದ ಆ
ಜೋರು ಮಾಡುದು? ಅವ್ರೇನು ಒಕ್ಕಳು ಕೂತಲೆ
ಅಂದ್ ಅವಳ ಒತ್ತಾಯ ಸೇರ್ಸೈನಾ ಚಿತ್ರತಿಗೆ ನಂಗ್ಲು ಪೂರ ಪಾತಿರ್ತೆ ಆಯ್ತ.
ಚೂರು ತಿರ್ಗಲ್ಲ ಇರ್ ನಮ್ಮನೆಲ್ಲ ಬರಡು.
ಒಂದು ದಾದ ಗೊತ್ತುಂಡ ಇತ್ತ ಅಕ್ಲೆಗಿತ್ತೆ ಏರೆಗ್ ಕವಿತೆಗ್ ಸಾಲ ಬೋಡು ನಿಕ್ಲಿತ ಲೆಕ್ಕೋದ ಜನ ಇಪ್ಪುಣೆ ಇರು ಜನ ಮಲ್ಪೊಡು ಇರ್ನ ಸಾಲ ಕಟ್ಟುತ್ತ ಮುಗಿತ ಆರೆಗ್
ಹ್ಮ್ ಅತ್ತ ಇದ್ದಿ
ಹ್ಮ್ ಎಂಚಿನ ತೀರ್ಮಾನ
ಇಂದೊಂಜಿ ತೀರ್ಮಾನ ಅವಳು ಸೌಜನ್ಯ ಕೇಸ್
ಅತ್ತೆ ಇತ್ತೆ
ಅಮ್ಮ?
ಕೇಸ್
ಆರೆಗ್
I
ಎಂಚಿನ ತೀರ್ಮಾನ ಇಂದು ಮುಚ್ಚಿಗೆ
ತೀರ್ಮಾನ ಅವರ
ಐಕಲ ನಿಕ್ಲ
ಮಾಡಿ ರಾಂಡ ನಿಗಳು ಎಂಚಿನ
ಬುಡ್ಪೂಜಾರತ, ತೀರ್ಮಾನ ಅವರ
ತೀರ್ಮಾನ ಆವಡು ಸರ್.
ತೀರ್ಮಾನ
ಬುಡ್ಪೂಜಾರತ.
ಆ ತೀರ್ಮಾನ ಆವಡ್.
ಆವಡ
ತೀರ್ಮಾನ ಆವ್ರ ಬುಡ್ ಪೂಜಾರ ತನಿಗ್ಲೆ ಅಂಚತ
ಆಂಡ ಇತ್ತೆ ಅಗ್ಲೆಗ್
ಎಂಕ್ಲು
ವಂಚಾತನ ಒರ್ತಿ
ಸಂಗಡಿತನ ಸದಸ್ಯ
ಬಿಡ್ಪುಜ ಎಂಕ್
ಅಂದವೇ.
ಅತ್ ಸಂಗೊಡಿತನ ಸದಸ್ಯರಿಗೆ ಯಶೋದಕ್ಕ ಸಾಲ ಬೋಡೊಂದಿತ್ತನ ಈರು ಸಾಲ ಕಟ್ಟುಜಿನ ಈರು ಸೈನ್ ಪಾಡುಜಿನ ಅಕ್ಲೆಗ್ ಸಾಲ ಇಂಚ ತಿಕ್ಕೊಡಿ.
ಇಜ್ಜಿ ತಿಕ್ಕುಜಿ.
ಈರ್ನ ಅನಿವಾರ್ಯಗು ಸಾಲ ಇರೇ ಕೊರ್ತಿಜರ ತುಲೆಂಬೇರೆ ಇಂಬೇರ್ನ ಸಾಲಗೆ ನಾನು ರಡ್ಡು ಸರ್ತಿಲ್ಲ ತೊಂದ್ ಪಯರ ಬರಿಯರ ಬತ್ತೀರಿಂಬೇರು.
ಅಂದ್ ಅಂದ್ ತಿಕ್ಕುಜಿ. ಹಾಂ
ಆ
ಅತ್ತು ಕಟ್ಟು ಎಂಕಲ ಕಟ್ಟು ಎಂಕಲ
ಅತ್ತ ಕಟ್ಟೊಂದು
ನಮ್ಮ ಅಂದ್
ಕಟ್ಟು ಜಿಂದ ಪನ್ಪುಜ.
ಇಚ್ಚಾಂಡಕ್ಕ ಅತ್ತ.
ಕಟ್ಟೊಂದಿತ್ತಾರೆ ಸರಿ.
ಹಾ ಬುಕ್ಕ ಇಂದು ದಯಗೆ ಇಂಚಾಂಡ್ ಅಪ್ಪಗ ಆಲೋಚನೆ ಮಾಡ್ಕೊಡು ನಿಗಳು.
ಇತ್ತೆ ಆಂಡಲ ಅರ್ಧಟು ಅಂದ್ ಎ ನಮ್ಮ ಎ- ನಮ್ಮ ದೆತ್ತನ ಸಾಲ ಸರಿ ನಮ್ಮ ಬರ್ಪುಜ.
ಹಾ ಇಂದೇ ಸೌಜನ್ಯಕ್ಕೆ ವಿರೋಧ ಬರೋಡ್ಚಿ. ಅವು ಗ್ಯಾರಂಟಿ ಪೊಲಿಪುಂಡು, ಅವು ಶಕ್ತಿ ಆತುಂಡು, ಅವು
ಜೋಕುಲು
ಇಂಚಿಕೆ ಇಂಚಿಕೆ
ದೇವಿನ ಶಕ್ತಿ ಆತು ಉಂತದುಂಡು.
ಈರೆಗ್ಲ ಉಳ್ಳ ಈರೆಗ್ಲ ಉಳ್ಳ.
ಹಾ
ಇಂಚಿಕೆನ್ಲಿ ಎಂಕ್ಲೆ ಎಂಕ್ಲೆ ಸೌಜನ್ಯಗ ನ್ಯಾಯ ತಿಕ್ಕೊಡೆ
ಆ ಎಲ್ಲ ಎಂಚಾಪುಣದು ಏರೆಗ್ಲ ಪನಿಯರ ಸಾಧ್ಯನೇ ಇಜ್ಜಿ ಉಂಡ. ಐಕ ಇರು
ಹಾ
ಅರ್ಥ ಆಡತಾ?
ಕವಿತಾಗಿತ್ತ ಅಡ್ಡ ಬತ್ತಾರನ ಈರೆಗೆ ಏಪಲ
ಅಪ್ಪ ನಿಗಲು ಸೇರ್ಲೆ,
ಇಂಚ ಇಂಚಿಕೆನ್ಲೆ
ರಿಸ್ಕ್.
ಪ್ರತಿಭಟನೆಗೆ ಸೇರ್ಲೆ.
ಹ್ಮ್ ಇಜ್ಜಿಂದ ಈರೆ
ಸೌಜನ್ಯ
ಪ್ರತಿಭಟನೆ ಇತ್ತ ಕಡೆ ಆ ಒಂದು ಉಂಡಾದ ಸೇರ್ಲೆ
ಕೊರಡಾತಾರೆ ಸಾಲ.
ಇಂಚಿಕೆನ್ಲೆ ಇಂಚಿಕೆನ್ಲೆ
ನಿಗಲು.
ಆ
ಸೌಜನ್ಯಗ ನ್ಯಾಯ ತಿಕ್ಕೊಡಂಡ ಇಂಚಿಕೆನ್ಲೆ ಆರ್ನ ಮಾಮ ಎಂಚಿನ ಮಲ್ತದಿರ್ವಂಡ ನಿನ್ನ ಮರು ತನಿಖೆ ಮಲ್ಪುನೇ ಬೊರ್ಚಿಂದು ಕೋರ್ಟ್ಗೆ ದಾಯ ಅಪ್ಲಿಕೇಶನ್
ಅಲ್ಲಲ್ಲ, ಟ್ಯಾಂಕ್ ಟ್ಯಾಂಕ್ ಇಚ್ಚಿನ.
ಪಾಡ್ದೇರು.
ಅವು ಕೇಳಲೆ ಅಗ್ಲೇಟ ಪೋತು ನಮ್ಮ ಎಂಕಲ ಕೇಳು, ಎಂಕಲ ಸೌಜನ್ಯ ನ್ಯಾಯ ತಿಕ್ಕಡೆ ಎಂಕಲ ದುಡ್ಡು ಕಟ್ಟು ನಾವು.
ಈರ್ಕೆ ನೋಡು, ಈರ್ಕೆ ನೋಡು. ಅತ್ ಈರ್ ಅತಿ ಆರ್ನ ಮಾಮ ಕೋರ್ಟ್ಗು ಮರು ತನಿಖೆ ಮಲ್ಪೆರೆ ಬಲ್ಲಿಂದ ರಿಟ್ ಪಿಟಿಷನ್ ಪಾಡ್ನೆಗ್ ಪಾಡ್ನೆ ದಾಯ ಪಾಡೋಡು ಮರು ತನಿಖೆ ಅವ್ರನ್ನೇ ಬಲ್ಲಿ ಬಂದ ಮಾಮ ಪಾಡ್ದೇರು ಕೋರ್ಟ್ಗು. ಬೇರೆ ನ್ಯಾಯ ಓಡು ಒಂದಕ್ಕೇನು ಬೇರೆ ಅತ್ತ ಅತ್ತು ಇರ್ ಆರ್ನ ಮಾಮಡ ಕೇಳಿ ಚೂರು.
ಅಕ್ಲೆಡ ಕೇಂದ್ರ ಜೇರಪ್ಪ ವಾಪಸ್.
ಮಾಮಟ ನಿಗ್ಲು ಪೋತು ಕೇಳಲೆ, ಎಂಕಲೆಗೆ ನ್ಯಾಯ ತಿಕ್ಕೊಡು, ನ್ಯಾಯ ಎಂಕಲೆಗೆ ಬೋಡು ಅಂದು.
ಎಂಕ್ಲೆಗಾಗತ್ತೀಜಿ ನ್ಯಾಯ ಏರಿಗೆ ಬಡೈನ, ನ್ಯಾಯ ಏರಿಗೆ ಬಡೈನ, ಈರೆಗೆ ಬಡೈನ ನ್ಯಾಯ ಬೋಡಂಡ ಕೋರ್ಟ್ ನ್ಯಾಯ ತಿಕ್ಕೊಡಂಡ ರಿಟ್ ಪಿಟಿಷನ್ ದಾಯ ಪಾಡೋಡು. ಇರ ಸಮ್ಮಲೆ ಆರ್ನ ಸಮ್ಮಲೆ ದಾಯ ತನಿಖೆ ಮಲ್ಪುನೇ ಬೊರ್ಚೆ ಎಂದು ಸಮ್ಮಲೆ ಪನ್ಪುನ ಮುಕುಲು ನಮ್ಮ ಸಂಘದ ದುಡ್ಡು ಕಟ್ಲೆ ಬಂದಾಗ ಸೌಜನ್ಯಗೆ ನ್ಯಾಯ ಬೋಡು ಒಂದು ಪನ್ಪೇರು. ಅಂಚನ ಅಕ್ಲು ನ್ಯಾಯ ಬೊರ್ಚಿ ತನಿಖೆ ಬೊರ್ಚಿ ತನಿಖೆ ಬೊರ್ಚಿ ಎಂದು ಪನ್ಪೇರು. ಈರು ಮೂಲು ತನಿಖೆ ಬೋಡು ಮಟ್ಟನ್ನಡ ಸಾಕ್ಷಿ ಉಂಡು ಪನ್ಪೇರು.
ಗೊತ್ತಾಪುಣತ ಗೊತ್ತಾಪುಣತ.
ನಿಜವಾದ ಸಮ್ಮಲೆ ಎಂಚಿನ ಮಲ್ಪೊಡು ತುಲೆ ಧರ್ಮಸ್ಥಳದ ಕ್ಲೇ ಮಲ್ತನ ಪಂಡದು ರಿಟ್ ಪಿಟಿಷನ್.